Apple Cut, I think first of all ನೀವು ಹೇಳ್ದಂಗೆ ಕರೆಕ್ಟು that ನಾವು ಏನೋ ನೋಡದೆ ನಾವು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀವಿ. I did see a couple of posters and pictures of the film and it looks extremely promising. ಬನ್ನಿ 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 ಬನ್ನಿ. ಹೌದಾ?
ವೀರ್ ಸಮರ್ಥ ಮೆಜಾರಿಟಿ ಬಿಟ್ಕೊಬಿಟ್ರು.
ಅಯ್ಯೋ, ನೀವ್ಯಾಕೆ ಹೋಗ್ಬಿಡ್ತೀರಿ?
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿದ್ರು.
Okay, great. Hi, welcome. <laughs> ನಾನೇ welcome ಹೇಳ್ಬಿಡ್ತೀನಿ.
ಎಸ್, ಪ್ರಿಯಾ ಹಾಸನ್ ಅವ್ರಿಗೆ ಪ್ರೀತಿಯ ಸ್ವಾಗತ.
ಸೊ ಈ ಸಿನಿಮಾ ಬಗ್ಗೆ ಹೇಳ್ತಾ ಇದ್ದೆ ನಾನು. ಆ್ಯಕ್ಚುಲಿ ಕೆಲವೊಂದು ವಿಜುವಲ್ಸ್ ಅಂಡ್ ಪಿಕ್ಚರ್ಸ್ ಎಲ್ಲ ನೋಡಿದೆ and of course Nanda introduced me. Nandakishore ಅವರು ನನಗೆ ಈ ಟೀಮಿಂದ ಪರಿಚಯ ಮಾಡಿಕೊಟ್ರು and I had a very brief conversation that ಈ ಥರ ಏನು ಡಿಫ್ರೆಂಟ್ ಆಗಿರುವಂಥ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಪ್ಲೀಸ್ ಬನ್ನಿ, be a part of the teaser launch. And ನಾನು ಯಾವತ್ತು, I also started as a newcomer fifteen years ago and today ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟಿಂದ ರಾಗಿಣಿ ದ್ವಿವೇದಿ ಅನ್ನೋ ಒಂದು ಹೆಸರು ನ್ಯಾಷನಲ್ ಲೆವೆಲಲ್ಲಿ ಆಗಿದೆ ಅಂತ I think it's only the love of my fans. And I think ಒಂದು ಸೆಲ್ಫ್ ಮೇಡ್ ಹೆಣ್ಮಕ್ಳಾಗಿ I also want to wish Shilpa and Sindhu all the very best. I think ಕ್ರಿಯೇಟಿವಿಟಿಯಲ್ಲಿ gender ಯಾವತ್ತೂ ಬರಲ್ಲ. I understand that difficulties ಯಾವತ್ತೂ ಇರುತ್ತೆ for everyone's career, from the beginning, in the middle, ups and downs ಇರುತ್ತೆ, ಸ್ಟ್ರಗಲ್ಸ್ ಇರುತ್ತೆ. And I think that is a very natural process of being an actor or being a woman or being uh, an individual. So I think uh, creativity ತಕ್ಕಂತ ಜೆಂಡರ್ ಬಯಾಸ್ ಅಂತೂ ಯಾವತ್ತೂ ಬರಬಾರ್ದು. ಪ್ರತಿಯೊಂದು ಪರ್ಸನ್ ಟ್ಯಾಲೆಂಟ್ ನೋಡಬೇಕು ಆ್ಯಂಡ್ ಪ್ರತಿಯೊಂದು ಪರ್ಸನ್ ಅವರು ಕ್ರಿಯೇಟಿವಿಟಿ ತಕ್ಕಂಗೆ ಯಾವತ್ತು ಪ್ರಮೋಟ್ ಮಾಡಬೇಕು ಆ್ಯಂಡ್ ಯಾವತ್ತು ಇನಿಷಿಯೇಟ್ ಮತ್ತೆ ಎನ್ಕರೇಜ್ ಮಾಡಬೇಕು ಅಂತ. ಸೊ ಈ ಒಂದು ಇಷ್ಟು ಹೆಣ್ಮಕ್ಳು ಕೂತಿದ್ದಾರೆ, all the lovely actors who are acting in this film for the first time, ಎಲ್ರಿಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ಈ ಸಿನಿಮಾ ತುಂಬ ಚೆನ್ನಾಗಾಗಲಿ. ಆ್ಯಂಡ್ ನಾನು ನೋಡಿಲ್ಲ ಅಂದ್ರೂ I think we'll watch it and then we can give our reviews, but it's looking great. The posters are looking very nice. And female directors, female producers, female technicians, ಅವ್ರು ಹೇಳ್ದಂಗೆ ಇನ್ನೂ ಜಾಸ್ತಿ ಇರಬೇಕು ಇಂಡಸ್ಟ್ರಿಯಲ್ಲಿ. ಅದು ನನಗೂ ತುಂಬ ಇಷ್ಟ ಆಗುತ್ತೆ to work with a lot of you know female technicians, and I think ಬರ್ತಾ ಇದ್ದಾರೆ ಇಂಡಸ್ಟ್ರಿಯಲ್ಲಿ ಆ್ಯಂಡ್ ಸಾಕಷ್ಟು ಪ್ರೋತ್ಸಾಹ ಸಿಗ್ತಾ ಇದೆ ಅವ್ರಿಗೆ. ಸೊ ನಿಮಗೆ I am sure ನಿಮ್ಮ ವರ್ಕ್ ಚೆನ್ನಾಗಿದೆ. Ultimately I think the industry looks at good work and talent and encourages and ಯಾವತ್ತೂ ಅವ್ರಿಗೆ ಮಾತ್ರ ಪ್ರೋತ್ಸಾಹ ಮಾಡ್ತಾರೆ. ಸೊ ಆಲ್ the best ಎಲ್ರಿಗೂ. I hope ಈ ಸಿನಿಮಾ ತುಂಬ ಚೆನ್ನಾಗಾಗಲಿ ಆ್ಯಂಡ್ ಎಲ್ಲ ಜನ ಈ ಸಿನಿಮಾ ನೋಡಲಿ, ಕ್ರಿಟಿಕಲಿ ಈ ಸಿನಿಮಾ ತುಂಬ ಅಪ್ರಿಷಿಯೇಟ್ ಆಗಲಿ ಅಂತ ಆಪಲ್ ಕಟ್ ಇಡೀ ತಂಡಕ್ಕೆ ನಾನು ಆಲ್ the best ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಆಪಲ್ ಕಟ್ ಈ ಫಿಲ್ಮ್ ಹೆಸರು ಕೇಳೋದಕ್ಕಿಂತ ನನಗೆ ತುಂಬಾ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಶತಭಿಷ ನಕ್ಷತ್ರ ಕುಂಭರಾಶಿ ನಮ್ಮ ನಿರ್ದೇಶಕರು ಸಿಂಧು ಅವರು. ಸೊ ಅವ್ರಿಗೆ ಇವಾಗ ಶನಿ ಬಂದು ಕೂತಿರೋದ್ರಿಂದ ಶನಿ ಕೆಟ್ಟದೇ ಮಾಡ್ತಾನೆ ಅಂತಲ್ಲ, ನಿಜವಾಗ್ಲೂ ನಿಮ್ಗೆ ಈ ಚಿತ್ರ ಒಂದು ದೊಡ್ಡ ಸಕ್ಸಸ್ ಅನ್ನ ಕೊಡುತ್ತೆ. ನಿಮ್ಮಲ್ಲಿ ಮಂಗಳ ಉಚ್ಚನಾಗಿರೋದಕ್ಕೆ ನೀವು ಇಷ್ಟು ಆಕ್ಟಿವ್ ಆಗಿ ಅಂಡ್ ಇಷ್ಟು ಚೆನ್ನಾಗಿ ಪಟ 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 ಅಂತ ಮಾತಾಡ್ತೀರಾ. ಸೊ ಎನರ್ಜೆಟಿಕ್ ಆಗಿ ಒಬ್ಬ ಲೀಡರ್ ಆಗ್ಬೇಕು ಅಂದ್ರೆ ನಿಮ್ಗೆ ಎಲ್ಲ ಗ್ರಹಗತಿಗಳು ಸಪೋರ್ಟ್ ಮಾಡಬೇಕು. So that is there in you. ಅದು ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತೊಬ್ಬ ಲೀಡರ್ ಆಗಿ ನಿರ್ದೇಶಕಿಯಾಗಿ ನಿಂತಿರೋದು. ಅದ್ರ ಜೊತೆಗೆ ಇನ್ನೊಂದು ಸಾನೆ ಶಿಲ್ಪಾ ಅವರು ಕೂಡ ಪಕ್ಕದಲ್ಲಿ ಕೂತಿದ್ದಾರೆ, ನಿರ್ಮಾಪಕಿಯಾಗಿ ನಿಮ್ಮ ಜೊತೆಗೂಡ್ಕೊಂಡಿದ್ದಾರೆ. ಸೊ ಚಿತ್ರರಂಗದಲ್ಲಿ ಏನು ಅಂತ ಹೇಳಿದ್ರೆ ಆ, ಜನಗಳು ಇನಿಷಿಯಲಿ ಬಂದಾಗ ನಿಮ್ಮನ್ನು ಡಿಮೋಟಿವೇಟ್ ಮಾಡ್ತಾರೆ, ಬೇಜಾರು. ಚಿತ್ರರಂಗ ಅಂತಾನೆ ಇಲ್ಲ, even if you get into corporate companies ಅಥವಾ ಎನಿ ಫೀಲ್ಡ್, ಇವನ್ ಮೀಡಿಯಾ ಫೀಲ್ಡಲ್ಲೂ ಇರುತ್ತೆ, ಕೇಳಿ ಬೇಕಾದ್ರೆ ಎಲ್ರಿಗೂ ಇರುತ್ತೆ ಅದು. ಸೊ ಅದನ್ನ ನಾವು ಪಾಸಿಟಿವ್ ಆಗಿ ತಗೊಂಡು ಇನ್ನೊಬ್ಬರನ್ನ ಬ್ಲೇಮ್ ಮಾಡದೆ ನಾವು ಬೆಳೆಯೋದಿದೆಯಲ್ಲ, ಅದು ಬಹಳ ಮುಖ್ಯ. ತುಂಬಾ ಸಕ್ಸಸ್ಫುಲ್ ಪರ್ಸನ್ ಏನ್ ಸುಲಭವಾಗಿ ಹೂವಿನ ಹಾಸಿಗೆ ಮೇಲೆ ನಡ್ಕೊಂಡು ಹೋಗಿರಲ್ಲ ಯಾವ ಫೀಲ್ಡ್ ಅಲ್ಲಾದ್ರೂ, ಇನ್ಕ್ಲೂಡಿಂಗ್ ನಾರಾಯಣ ಮೂರ್ತಿ ಸರ್. ಅವ್ರಿಗೆ ಕಷ್ಟಗಳು ಸಮಾಜದಲ್ಲಿ, ಈ ಕಷ್ಟಕರವಾದ ಸಮಾಜದಲ್ಲೇ ಯಾರು ಬೆಳೀತಾನೋ ಹೀಸ್ ಅ ಲೀಡರ್. ಸೊ ಆ ಒಳ್ಳೆ ಕ್ವಾಲಿಟೀಸ್ ನಿಮ್ಮಲ್ಲಿದೆ. ಸೊ ಆಲ್ಸೋ ನಿಮ್ಮ ತಂದೆಯವರ ಸಪೋರ್ಟ್ ನಿಮ್ಗೆ ಚಿಕ್ಕ ವಯಸ್ಸಿಂದ ಬಂದಿರೋದ್ರಿಂದ you can become a very good director, producer and a leader and also an actress. ಅದು ಕೂಡ ಆಗಬಹುದು. ಸೊ ಆ ವಿಚಾರವಾಗಿ ನಾನು ತುಂಬಾ ಹೆಮ್ಮೆ ಪಟ್ಕೊಳ್ತೀನಿ. ತುಂಬಾ ಬೋಲ್ಡ್ ಆಗಿ ಮಾತಾಡುವಂತಹ ಒಳ್ಳೆ ನಿರ್ದೇಶಕಿ. ಅವ್ರನ್ನ ನೋಡಿನೇ ಚಿತ್ರ ಎಷ್ಟು ಪಾಸಿಟಿವ್ ಆಗಿ ಎನರ್ಜೆಟಿಕ್ ಆಗಿರುತ್ತೆ ಅನ್ನೋದು ನನಗೆ ಒಂದು ಹೋಪ್ ಬಂದಿದೆ. ಸೊ ಆ ಚಿತ್ರ ನಾನು ಥಿಯೇಟ್ರಲ್ಲೇ ನೋಡೋದು ಅಂತ ಆಸೆ ಪಡ್ತೀನಿ. ಅದ್ರ ಜೊತೆಗೆ ನಮ್ಮ ನಿರ್ಮಾಪಕಿಯವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಚಿತ್ರರಂಗದಲ್ಲಿ ಕೊರೋನಾ ಆದ್ಮೇಲೆ ಎಲ್ಲರೂ ಹೆದರ್ಕೋತಿದ್ರು ಫಿಲ್ಮ್ಗೆ ಇನ್ವೆಸ್ಟ್ ಮಾಡೋದಕ್ಕೆ. ಮಾತಿದ್ರೆ ನಾವು ಸೇಲ್ ಮಾಡೋಕ್ಕಾಗತ್ತಾ ಇಲ್ವಾ, ಬಿಸ್ನೆಸ್ ಆದ್ರೇನೆ ನಾನು ಮಾಡ್ತೀನಿ ಅಂತ. ಆದ್ರೆ ನೀವು ಧೈರ್ಯ ಮಾಡಿ ಇನ್ನೊಂದು ಮಹಿಳೆಗೆ ಸಪೋರ್ಟ್ ಮಾಡಿದಿರಾ. ಸೊ ಅದು ನಿಮ್ಮ ಒಳ್ಳೆ ಗುಣ. ಆ, ಇದೇ ರೀತಿ ಅನೇಕ ಚಿತ್ರಗಳನ್ನ ನೀವು ನಿರ್ಮಾಣ ಮಾಡಿ ಅಂತ ನಾನು ಆಶಿಸ್ತೀನಿ. And I must talk about ನಮ್ಮ ಸೂರ್ಯಗ್ರಹ, ಸೂರ್ಯನ ಬಗ್ಗೆ. ಯಾಕೆಂದ್ರೆ ಈ ಫಿಲ್ಮ್ ಹೈಲೈಟ್. ನನಗೆ ಪದೇ ಪದೇ ಒಬ್ಬ ಹೀರೋ ಆದ್ರೂ ಅಸಿಸ್ಟೆಂಟ್ ತರ ಒಂದು ಹತ್ತು ಸತಿ ಫೋನ್ ಮಾಡಿ, ಮೇಡಮ್ ಬರ್ತಿದ್ದೀರ ತಾನೆ, ಮೇಡಮ್ ಬರ್ತಿದ್ದೀರ ತಾನೆ ಅಂತ ಒಬ್ಬ ನಿಜವಾಗ್ಲೂ, see, that's a very good quality. ನೀವು ನೀವು ಇನ್ನೊಬ್ರಿಗೆ ಫೋನ್ ಮಾಡಬಾರ್ದು ಅನ್ನೋ ಆಟಿಟ್ಯೂಡು, ಅಹಂಕಾರನ ಇಟ್ಕೊಳ್ದೆ, ಈಗೋ ಇಟ್ಕೊಳ್ದೆ ನೀವೇ ಎಲ್ರನ್ನೂ ಇನ್ವೈಟ್ ಮಾಡೋದಿದೆಯಲ್ಲ, ಅದು ನಿಮ್ಮ ಒಳ್ಳೆ ಗುಣನ ಎತ್ತಿ ತೋರಿಸುತ್ತೆ. ಸೊ ನೀವು ಫಿಲಮಲ್ಲಿ, ಚಿತ್ರರಂಗದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತ ಈ ಮೂಲಕ ಹಾರೈಸ್ತೀನಿ. ಹಾಗೆ ಈ ಚಿತ್ರದಲ್ಲಿ ನಟಿಸಿರುವಂತ ಎಲ್ಲ ಹೀರೋಯಿನ್ ಮತ್ತೆ ತಾಯಿ ಪಾತ್ರದಲ್ಲಿ ಮತ್ತೆ ಸಹಪಾಠಿಯಾಗಿರುವಂತಹ ಎಲ್ಲರೂ.
ನಿಜವಾಗ್ಲೂ ಇದೊಂಥರ ಸ್ಪೆಷಲ್ ವೇದಿಕೆ ಅನ್ಸುತ್ತೆ. ಇತ್ತೀಚೆಗೆ ಲೇಡೀಸ್ ಮಾಡೋ ಅಂಥದ್ದು ಸ್ವಲ್ಪ ಕಮ್ಮಿನೇ ಆಗಿತ್ತು. ಸ್ಪೆಷಲಿ ನನ್ನ ಆಫೀಸ್ಗೆ ಹೀರೋ ಪ್ಲಸ್ ಡೈರೆಕ್ಟ್ರು ಸಿಂಧು ಅವ್ರು ಬಂದಾಗ ಈ ಒಂದು ಸಿನಿಮಾ ಬಗ್ಗೆ ಹೇಳಿದ್ರು, ಆಪಲ್ ಕಟ್ ಅಂತ. ನಿಜವಾಗ್ಲೂ ಖುಷಿ ಅನಿಸ್ತು ನನಗೆ. ಯಾಕಂದ್ರೆ ನಿರ್ದೇಶಕಿಯರು ಕಮ್ಮಿ, ನಿರ್ಮಾಪಕಿಯರು ಕಮ್ಮಿ, ನಿರ್ಮಾಪಕಿಯರು ತುಂಬಾನೇ ಕಮ್ಮಿ ಆಗಿದ್ದಾರೆ. ಸೊ ಅದರಲ್ಲೂ ಅವರು ಒಂದು ಲೇಡಿ ನಿರ್ದೇಶನಕ್ಕೆ, ಒಂದು ಮಹಿಳೆ ನಿರ್ ನಿರ್ಮಾಣ ಮಾಡೋಕ್ಕೆ, ಸಿನಿಮಾಗೆ ನಿರ್ಮಾಣ ಮಾಡೋಕ್ಕೆ ದುಡ್ಡು ಹಾಕಕ್ಕೆ ಒಪ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಯಾಕಂದ್ರೆ ಇತ್ತೀಚೆಗೆ ಸಿನಿಮಾಗಳು ಬಿಸ್ನೆಸ್ ಆಗ್ತಾ ಇರೋ ರೀತಿ, ಒಂದು ನಿರ್ಮಾಪಕಿಯಾಗಿ ನಾನು ಮಾತಾಡ್ಬೇಕಂದ್ರೆ ಇತ್ತೀಚೆಗೆ ಸಿನಿಮಾಗಳು ಬಿಸ್ನೆಸ್ ಆಗ್ತಾ ಇರೋ ರೀತಿ ನೋಡಿದ್ರೆ ನಿಜವಾಗ್ಲೂ ಭಯ ಆಗತ್ತೆ. ಎಲ್ಲೋ ಒಂದು ಕೆ ಜಿ ಎಫ್, ಒಂದು ಕಾಂತಾರ ಹಿಟ್ಟಾಗಿದ ತಕ್ಷಣ ಎಲ್ಲ ಪ್ರೊಡ್ಯೂಸರ್ಸು ಸಕ್ಸಸ್ಫುಲ್ ಆಗೋದು ತುಂಬ ಕಷ್ಟ ಇದೆ. ಓ ಟಿ ಟಿ ಪ್ಲಾಟ್ಫಾರ್ಮ್ ಆಗಿರ್ಬೋದು, ತಪ್ಪಿಲ್ಲ ಅಂದರೆ ಒಂದು ಯೋಗರಾಜ್ ಭಟ್ ಸರ್ದೇ ಒಂದು ನಾನು ವಿಡಿಯೋ ನೋಡಿದ್ದೆ, ಚಾನಲ್ ವಿಷಯವಾಗಿ ತುಂಬ ಗಲಾಟೆ ಮಾಡಿದ್ರು ಸರ್ ಅವಾಗ. ಸೊ ದೊಡ್ಡ ದೊಡ್ಡವ್ರಿಗೆ ತುಂಬ ಕಷ್ಟ ಆಗ್ತಾ ಇದೆ ಇವತ್ತು ಬಿಸ್ನೆಸ್ ಮಾಡ್ಬೇಕಾರೆ ಅಂತ ಅಂದರೆ, ಒಂದು ಲೇಡೀಸ್ ಆಗಿ ಬಂದು ಒಂದು ಉದ್ಯಮಿಯಾಗಿ ನಾವುಗಳು ಬಂದಾಗ್ಲೇನು ಇದು ಕಷ್ಟ ಆಗಿತ್ತು. ಸೊ ಹಾಗಾಗಿ ಧೈರ್ಯ ಮಾಡಿ ಒಂದು ಸಿನಿಮಾನ ಮಾಡಿದ್ದಾರೆ. ಅದಕ್ಕೆ ಎಲ್ಲರ ಒಂದು ಪ್ರೋತ್ಸಾಹ ಇರಲಿ, ನಾನು ವಿಶೇಷವಾಗಿ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಒಂದು ಹೊಸ ಪ್ರಯತ್ನಗಳು ಬಂದಾಗ ಯಾವಾಗಲೂ ಹೊಸಬ್ರಿಗೆ ನಾವು, ಅದು ವಿಶೇಷವಾಗಿ ಒಳ್ಳೆ ರೀತಿನಲ್ಲಿ ಒಂದು ಟ್ಯಾಲೆಂಟ್ ಇರೋ ಅಂಥವ್ರು ಬಂದಾಗ ನಿಜವಾಗ್ಲೂ ಅವ್ರಿಗೆ ನಾವೆಲ್ಲ ಪ್ರೋತ್ಸಾಹ ಮಾಡಿದ್ರೆ ಸಿನಿಮಾ ರಂಗಕ್ಕೆ ಸಾಕಷ್ಟು ಟೆಕ್ನಿಷಿಯನ್ಸ್ ಆಗಿರ್ಬೋದು, ಒಳ್ಳೊಳ್ಳೆ ಕಲಾವಿದರಾಗಿರ್ಬೋದು, ಖಂಡಿತ ಬರ್ತಾರೆ. ಮುಂದಿನ ಒಂದು ಪೀಳಿಗೆ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಎಲ್ಲ ಹಳಬ್ರದ್ದು ಮಾತ್ರ ಬಿಸ್ನೆಸ್ ಮಾಡ್ತಾರೆ, ರೆಕಗ್ನೈಸ್ಡ್ ಹೀರೋಸ್ಗಳು ಮಾತ್ರ ಬಿಸ್ನೆಸ್ ಆಗುತ್ತೆ, ರೆಕಗ್ನೈಸ್ಡ್ ಪ್ರೊಡ್ಯೂಸರ್ ಬ್ಯಾನರ್ಸ್ದು ಮಾತ್ರ ಸಿನಿಮಾಗಳ ಬಿಸ್ನೆಸ್ ಆಗ್ತಾ ಇದೆ. ಹೊಸ ಸಿನಿಮಾಗಳ ಬಿಸ್ನೆಸ್ ಖಂಡಿತ ಆಗ್ತಾ ಇಲ್ಲ.